ನಾಲ್ಕನೆಯ ಮಿಸ್ಟೇಕ್ ನೀವೇನ್ ಮಾಡ್ಬೋದು ಅಂತಂದ್ರೆ ignoring the copay clause. Copay ಅಂತ ಬರುತ್ತೆ. ನೀವು ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಕನ್ಸಲ್ಟೆಂಟ್ ಅನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ, ಅವ್ರು ಹೇಳ್ತಾರೆ ನಿಮಗೀಗ 55 ವಯಸ್ಸಾಗಿದೆ, ನಿಮಗೆ ನಾವು ಅಂದಾಜು 40,000 ರೂಪಾಯಿ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂನ ಚಾರ್ಜ್ ಮಾಡ್ತೇವೆ. ಆ ಸಮಯದಲ್ಲಿ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ನ ಭಾರವನ್ನು ಕಮ್ಮಿ ಮಾಡಿಕೊಳ್ಳಿಕ್ಕೆ ಕೋಪೇ ಅನ್ನುವಂಥ ಒಂದು ಸೌಲಭ್ಯ ಇದೆ. ಅಂದರೆ ನೀವು ಹೇಳ್ಬೋದು, ನಾನು ನನ್ನ ಕೈಯಿಂದ 10 20% 50%ವರೆಗೂ ನಾನು ಕಟ್ತೇನೆ, ಅದೇನು ಬರುತ್ತೋ ಮತ್ತೆ 50% ಮುಗಿದ ಮೇಲೆ ನೀವು ಕಟ್ಟಿ ಅಂತಂದ್ರೆ ಆ 40-50 ಇರುವಂತಹ ಆ ಪ್ರೀಮಿಯಂ ಏನಿದೆ ಅದು ತುಂಬಾ ಕಮ್ಮಿಯಾಗಿ 50%ವರೆಗೂ ಡೌನ್ ಆಗುವ ಚಾನ್ಸ್ ಇದೆ. ಇದಕ್ಕೆ ನಾವು ಕೋಪೇ ಫೆಸಿಲಿಟಿ ಅಂತ ಹೇಳ್ತೀವಿ. ಇಲ್ಲಿ ಯಾರಿಗೆ ಅನುಕೂಲ ಆಗುತ್ತೆ ಅಂತಂದ್ರೆ having specific medical condition,
Already pre
pre existing ಇದೆ, ನನಗೆ ರೀನಲ್ ಫೇಲ್ಯೂರ್ ಇದೆ, ಇಲ್ಲ ಗ್ರೇಡ್ 2 ಲಿವರ್ ಸಿರೋಸಿಸ್ ಏನೋ ಇದೆ. ಅದಾದ್ಮೇಲೆ ಎರಡನೇದು ಹೈಲಿ ಎಕ್ಸ್ಪೆನ್ಸಿವ್ ಮೆಡಿಕಲ್ ಟ್ರೀಟ್ಮೆಂಟ್ use ಆಗುತ್ತೆ. ಮತ್ತೆ treatment in metro cities and non network hospitals. Metro ಸಿಟಿನಲ್ಲಿ ಎಲ್ಲ ಟ್ರೀಟ್ಮೆಂಟು ಕಾಸ್ಟ್ಲಿ, ಬೆಂಗಳೂರಿನಲ್ಲಿ ಕಾಸ್ಟ್ಲಿ. ನೀವೇನಾದರೂ ತುಮಕೂರು ಶಿವಮೊಗ್ಗಕ್ಕೆ ಹೋದ್ರೆ ಅದೇನು 100 ರೂಪಾಯಿ ಕಟ್ತೀರಿ ಬೆಂಗಳೂರಿನಲ್ಲಿ, ಬಹುಶಃ ಅದು 70ಕ್ಕೂ 60ಕ್ಕೂ ಬರ್ಬೋದು. ಯಾಕಂದ್ರೆ ಆ ಊರಿನಲ್ಲಿ ಖರ್ಚು ಅಷ್ಟು ಜಾಸ್ತಿ ಇಲ್ಲ, ರಿಯಲ್ ಎಸ್ಟೇಟ್ ರೇಟ್ ಜಾಸ್ತಿ ಇಲ್ಲ, ಡಾಕ್ಟರ್ಗಳ ಕನ್ಸಲ್ಟೇಷನ್ ಕೂಡ ಕಮ್ಮಿ ಇರುತ್ತೆ. ಆಮೇಲೆ ನಾಲ್ಕನೇದ್ದು ಕೋಪೇನಲ್ಲಿ ಎಲ್ಲಿ ಯೂಸ್ ಆಗ್ಬೋದು ಅಂತಂದ್ರೆ medical treatment of senior citizens.
Okay,
ಈಗ ಸೀನಿಯರ್ ಸಿಟಿಸನ್ಸ್ 60-65 ವರ್ಷ ಅಂತ ಇಟ್ಕೊಳ್ಳೋಣ, ಅವರಿಗೆ ನೀವು ದೊಡ್ಡ ಮಟ್ಟಿನಲ್ಲಿ ಒಂದು ಪ್ರೀಮಿಯಂ ಅನ್ನು ಹಾಕಿದ್ರೆ 60-65 ಸಾವಿರದವರೆಗೂ ಬಂದ್ಬಿಡ್ಬೋದೇನೋ. ನಿಮಗೇನಾದ್ರು ಸ್ಪೆಸಿಫಿಕ್ ಕಂಡೀಷನ್ಸ್ ಇದ್ರೆ ಆವಾಗ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಕೋಪೆಗೆ ಹೋಗ್ಬೋದು.
ಓಕೆ, ಅಂದ್ರೆ ಏನೆಲ್ಲ ಒಂದು ಅವಕಾಶಗಳು ಸವಲತ್ತುಗಳು ಇದೆ, ಅದಿದ್ದು ನಾವು ಎಲ್ಲಿ ಮಿಸ್ ಹೊಡಿತಾ ಇದೀವಿ ಅನ್ನೋದನ್ನ ನೀವು ತಿಳಿಸ್ಕೊಡ್ತಾ ಇದ್ರಿ.
ಕರೆಕ್ಟ್. ಈಗ ಆರನೆಯ ಮಿಸ್ಟೇಕು ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ buying an additional policy for enhanced coverage. ಜನ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಕಂಪನಿಯಲ್ಲಿ ಇನ್ಶೂರೆನ್ಸ್ ತಗೊಳ್ತಾರೆ 5 ಲಕ್ಷಕ್ಕೆ, ಇನ್ನೊಂದು ಕಂಪನಿಯಲ್ಲಿ ಮತ್ತೆ 5 ಲಕ್ಷಕ್ಕೆ ತಗೊಳ್ತಾರೆ. ಇದು ಡಬಲ್, ಎರಡು ಕಡೆ ಕಟ್ಟದಂಗೆ ಆಗ್ತದೆ, ಎರಡು ಕಡೆನೂ ಪ್ರೀಮಿಯಂ ಕೊಡ್ತೀರಿ ನೀವು. ಅದರ ಬದಲಾಗಿ ಒಂದೇ ಕಂಪನಿಯಲ್ಲಿ 10 ಲಕ್ಷ ಮಾಡೋದು ಸ್ಲೈಟ್ಲಿ ಎಕನಾಮಿಕಲಿ ಬೆಟರ್. ಆಮೇಲೆ ಇನ್ನೂ ಒಂದು, ನೀವೇನಾದರೂ ನಿಮ್ಮ ಇನ್ಶೂರೆನ್ಸ್ ಕವರನ್ನು ಜಾಸ್ತಿ ಮಾಡಬೇಕು, ನಿಮ್ಮ ಹತ್ರ ಈಗ 10 ಲಕ್ಷ ಬೇಸಿಕ್ ಇದೆ ಇನ್ಶೂರೆನ್ಸ್ ಕವರೇಜು, ಅದನ್ನು ಜಾಸ್ತಿ ಮಾಡಬೇಕು ಅಂತಂದ್ರೆ better is go for what is called as super top up.
ಈ ಕಾನ್ಸೆಪ್ಟು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ನಮಗೂ ಗೊತ್ತಿರಲಿಲ್ಲ ಒಂದು 5-6 ವರ್ಷದ ಕೆಳಗೆ. ನಮ್ಮ ಇನ್ಶೂರೆನ್ಸ್ ಕನ್ಸಲ್ಟೆಂಟ್ ಅವರು ನಮಗೆ ಸಲಹೆ ಕೊಟ್ಟರು. ಉದಾಹರಣೆ ಕೊಡ್ತೇನೆ, ನನ್ನ ಮಗ ರೋಹನ್ ಭರತ್ಚಂದ್ರ ಅವರಿಗೆ ಬೇಸಿಕ್ ಕವರೇಜ್ 10 ಲಕ್ಷ ಇದೆ. ಅದಾದ ಮೇಲೆ ಅವರು ಸೂಪರ್ ಟಾಪ್ ಅಪ್ ಅಂತ 3, 4, 5 ಸಾವಿರ ಕಟ್ತಾ ಇದ್ದಾರೆ. ಅಲ್ಲಿಗೆ ಮತ್ತೆ 1 ಕೋಟಿ ಮೇಲಕ್ಕೆ ಹೋಯ್ತು.
ಅಂದ್ರೆ ಸುಮಾರು ಸಾಕಷ್ಟು ಪಟ್ಟು ಉಲ್ಬಣ ಆಯ್ತು, 10 ಪಟ್ಟಷ್ಟೇ ಉಲ್ಬಣ ಆಯ್ತು.
ಬಹಳ ಆಯಿತು. ಯಾಕಂದ್ರೆ 90 ಲಕ್ಷ 1 ಕೋಟಿವರೆಗೆ ಎಕ್ಸ್ಟ್ರಾ ಆಗೋಯ್ತು. ಸದ್ಯಕ್ಕೆ ರೋಹನ್ ಭರತ್ಚಂದ್ರ ಅವ್ರನ್ನ ಕವರೇಜ್ ಮಾಡಿರೋದು 1 ಕೋಟಿ 10 ಲಕ್ಷ. ಈಗ ಇದು ಸ್ಟೆಪ್ನಿ ಇದ್ದ ಹಾಗೆ ನಾವು ಸೂಪರ್ ಟಾಪ್ ಅಪ್ನ ಯೂಸ್ ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಆ ವಯಸ್ಸಿನವರಿಗೆ 10 ಲಕ್ಷದ ಮೇಲೆ ಖರ್ಚು ಆಗದೆ ಇರಬಹುದು. ಆದ್ದರಿಂದ ನೀವು ಸೂಪರ್ ಟಾಪ್ ಅಪ್ನ ಕಟ್ಕೊಂಡು ಹೋಗ್ತೀರಿ, ಇದು ಒಂಥರ ಸ್ಟೆಪ್ನಿ ಇದ್ದ ಹಾಗೆ ನಿಮಗೆ ಮುಂದಿನ ದಿನಗಳಲ್ಲಿ ಬೇಕಾದಾಗ ಮಾತ್ರ ಯೂಸ್ ಆಗುತ್ತೆ,
ಸೊ ಭದ್ರತೆ ಅನ್ನೋದು ಪಕ್ಕ ಕೊಡುತ್ತೆ,
ಪಕ್ಕಾ ಕೊಡ್ತದೆ ಸೂಪರ್ ಟಾಪ್ ಅಪ್ನಲ್ಲಿ.
ಸೊ ಇದು ಇಡೀ ಫ್ಯಾಮಿಲಿಯನ್ನ ಕವರ್ ಮಾಡುತ್ತಾ?
ಇದು ಇಡೀ ಫ್ಯಾಮಿಲಿನ ಕವರ್ ಮಾಡೋದಿಲ್ಲ, ಇಂಡಿವಿಜುವಲ್ ಆಗಿ ಕವರ್ ಮಾಡುತ್ತೆ. ಇಡೀ ಫ್ಯಾಮಿಲಿ, ಅದು ಫ್ಯಾಮಿಲಿ ಫ್ಲೋಟರ್ಗೆ ಹೋಗ್ಬೇಕಾಗ್ತದೆ, ಅದ್ರ ಬಗ್ಗೆ ಮಾತಾಡ್ತೇನೆ.
ಓಕೆ.
ಏಳನೆಯ mistake, relying solely on employer provided health insurance. ಇದು ದೊಡ್ಡ ತಪ್ಪು. ನಾನೊಂದು ಉದಾಹರಣೆ ಕೊಡ್ತೇನೆ. ನಾವು ಕಾರ್ಯಾಗಾರವನ್ನು ನಡೆಸುವ ಟೈಮ್ನಲ್ಲಿ ಫೆಬ್ರವರಿ ತಿಂಗಳು ಒಬ್ರು ಯಾರೋ ಒಬ್ರು ಇದ್ರು. ಅವ್ರು ಹೇಳಿದ್ರು, ನಾನು ವಿಪ್ರೋ ಕಂಪನಿಯಿಂದ ರಿಸೈನ್ ಮಾಡಿದ್ದೇನೆ, ಈಗ ಇನ್ನೊಂದು ಕಂಪನಿಗೆ ಹೋಗ್ಲಿಕ್ಕೆ 2 ತಿಂಗಳು ಟೈಮ್ ಇದೆ. ಆ ಟೈಮ್ನಲ್ಲಿ ಅವರ ತಂದೆಗೆ ಬೈಪಾಸ್ ಸರ್ಜರಿ ಬಂತು, 47 ಲಕ್ಷ ಖರ್ಚಾಯಿತು. ಕಂಪನಿಯಲ್ಲಿ ಇದ್ದಾಗ ಅವರಿಗೆ ತಂದೆಗೆ 100% ಫ್ರೀ ಇತ್ತು ಹೆಲ್ತ್ ಇನ್ಶೂರೆನ್ಸ್, ಎಷ್ಟು ಅಮೌಂಟ್ ಆದರೂ ಕೂಡ. ಈ ಕಂಪನಿಯನ್ನು ಬಿಟ್ಟಾಗ ಅವರಿಗೆ ಕವರೇಜ್ ಸಿಕ್ಕಲಿಲ್ಲ. ಆ 2 ತಿಂಗಳ ಪೀರಿಯಡ್ನಲ್ಲಿ ಬಹಳ ತೊಂದರೆ ಆಗೋಯ್ತು. ಅದರಿಂದಾಗಿ ಯಾರು ಯಾರು ಕಂಪನಿಯ ಒಂದು ಸ್ಪಾನ್ಸರ್ಶಿಪ್ನಲ್ಲಿ ಮೆಡಿಕಲ್ ಇನ್ಶೂರೆನ್ಸ್ ಮಾಡಿದ್ದೀರೋ ಅವರಿಗೆ ನನ್ನ ಸಲಹೆ ಏನು ಅಂತಂದರೆ, ದಯವಿಟ್ಟು ನಿಮ್ಮದೇ ಆದಂಥ ಒಂದು ಸಣ್ಣ ಕವರೇಜ್ ಆದರೂ ಇಟ್ಕೊಳ್ಳಿ.
ಅಂದ್ರೆ
ಬಹುಶಃ 3 ಲಕ್ಷ ಆದರೂ ಪರವಾಗಿಲ್ಲ,
ತುರ್ತು ಪರಿಸ್ಥಿತಿ ಹೇಗೆ ಬರುತ್ತೆ ಹೇಳಕ್ಕಾಗಲ್ಲ.
ಹೇಳಕ್ಕಾಗೋದಿಲ್ಲ. ಅದರಿಂದಾಗಿ ಒಂದು. ಎರಡನೇದ್ದು, ಸಾಮಾನ್ಯವಾಗಿ ಕಂಪನಿಗಳಲ್ಲಿ ಕವರ್ ಮಾಡಿದಾಗ ನಿಮ್ಗೆ ಗೊತ್ತಿರೋದಿಲ್ಲ ಕವರೇಜ್ ಎಷ್ಟಿದೆ ಅಂತ, 2ರಿಂದ 4 ಲಕ್ಷ ಇರ್ಬೋದು. ಆಮೇಲೆ ಕೆಲವೊಮ್ಮೆ ಕಂಪನಿಯವರು ಈ 3 ಲಕ್ಷ 2 ಲಕ್ಷ ಯಾಕೆ ಕೊಡಬೇಕು, ಇದನ್ನ ಕೇವಲ 2 ಲಕ್ಷನೇ ಅಥವಾ 1 ಲಕ್ಷನೇ ಮಾಡೋಣ ಅಂತ ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಕವರೇಜನ್ನು ಕಮ್ಮಿ ಮಾಡ್ಬೋದು. ಆವಾಗ ಕಂಪನಿಯ ಹೆಲ್ತ್ ಇನ್ಶೂರೆನ್ಸ್ನಲ್ಲೂ ಕೇವಲ 1 ಲಕ್ಷ ಇದೆ. ಅದರಿಂದಾಗಿ ಏನಿದ್ದರೂ ಕೂಡ ನೀವು ನಿಮ್ಮದೇ ಆದಂಥ ಒಂದು ಇನ್ಶೂರೆನ್ಸ್ ಮಾಡಿಸ್ಬೇಕು. ಬಹಳ ಬಹಳ ಇಂಪಾರ್ಟೆಂಟು. ಇದು ಪ್ರತಿಯೊಬ್ಬರಿಗೂ ನಾನು ಕೊಡುವಂಥ ಒಂದು ಸಲಹೆ. ಎಂಟನೆಯ ಮಿಸ್ಟೇಕ್ ಬಗ್ಗೆ ಬರ್ತಾ ಇದ್ದೇನೆ, assuming young people don't need insurance. ಇದು ದೊಡ್ಡ ತಪ್ಪು. ಇದು ಹೇಗೆ ಅಂತಂದ್ರೆ, ನಾನು ನನ್ನ ಆಫೀಸಿಂದ ಮನೆಗೆ ಹೋಗ್ತಾ ಇದ್ದೇನೆ, ಕೇವಲ 1 ಕಿಲೋಮೀಟರ್, ಹೆಲ್ಮೆಟ್ ಯಾಕೆ ಹಾಕಬೇಕು?
ನಿಮ್ಮ 1 ಕಿಲೋಮೀಟರ್ನಲ್ಲೇ ಒಂದು ಆಕ್ಸಿಡೆಂಟ್ ಆಗ್ಬೋದು, ನಿಮ್ಮ ತಲೆಗೆ ಪೆಟ್ಟು ಬೀಳ್ಬೋದು, ಮತ್ತೆ ನೀವು ಇಲ್ಲ ಅಂತಾನೆ ಆಗ್ಬೋದು. ಕೇವಲ 1 ಕಿಲೋಮೀಟರ್ಗೋಸ್ಕರ ನೀವು ಹೆಲ್ಮೆಟ್ ಹಾಕಿಲ್ಲ. ಇದೇ ತಪ್ಪನ್ನು ಬಹಳಷ್ಟು ಯಂಗ್ಸ್ಟರ್ಸ್ ಮಾಡ್ತಾರೆ. ನನಗೀಗ 25 ವರ್ಷ, 30 ವರ್ಷ, ಏನು ಕಾಯಿಲೆ ಬರುತ್ತೆ, ನಾನು 40-50 ವರ್ಷದ ಮೇಲೆ ಬೇಕಾದರೆ ಮಾಡಿಸ್ಕೋತೀನಿ. ನೀವು 40-50 ವರ್ಷದ ಮೇಲೆ ಮಾಡಿಸಿದಾಗ ಪ್ರೀಮಿಯಮ್ಮು ಜಾಸ್ತಿ ಇರುತ್ತೆ. ಈಗದಿಂದ ನೀವು ಕಟ್ಕೊಂಡು ಹೋದರೆ ಪ್ರೀಮಿಯಂ ಕಮ್ಮಿ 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 ಇರುತ್ತೆ. ಆದ್ದರಿಂದ ಯಾವುದೇ ಕಾರಣವನ್ನು ಕೊಡದೆ ಆದಷ್ಟು ಬೇಗ ನಮ್ಮ ಹೆಲ್ತ್ ಇನ್ಶೂರೆನ್ಸ್ ಅನ್ನು ಮಾಡಿಸ್ಬೇಕು. ಇದು ಒಂದು ಎಕ್ಸ್ಪೆಂಡಿಚರ್ ಅಂತ ತಿಳ್ಕೊಬಾರ್ದು. ಇದು ಏನಿದ್ದರೂ ಕೂಡ ನನ್ನ ಒಂದು ಸೇಫ್ಟಿಗೋಸ್ಕರ ಮಾಡಿರುವಂತಹದ್ದು ಅಂತ ತಿಳ್ಕೊಳ್ಬೇಕಾಗುತ್ತೆ.
ಓಕೆ, ಅಂದ್ರೆ ನಾವೆಲ್ಲರೂ ಮುಖ್ಯವಾಗಿ ಮೂಲಭೂತವಾಗಿ ಎಡುತ್ತಾ ಇರೋದೇ ನೀವು ಹೇಳಿದಂತಹ ಕೊನೆಯ ಒಂದು ಮಿಸ್ಟೇಕ್ ನಲ್ಲಿ. ಇನ್ನ ಈ ವಯಸ್ಸಲ್ಲ ನಮ್ದು ಕಾಯಿಲೆಗಳು ಬರಕ್ಕೆ ಅಂತ ಮುಂದೂಡ್ತೀವಿ, ಪ್ರೀಮಿಯಂ ಯಾರು ಅಷ್ಟು ಕಟ್ತಾರೆ ಅಂತ. ಆದಷ್ಟು ಬೇಗ ಮಾಡಿದಷ್ಟು ಉತ್ತಮ. ಇದು ಒಂದು ಇನ್ವೆಸ್ಟ್ಮೆಂಟ್ ಅಂತ ತಿಳ್ಕೋಬೇಕು, ನಮ್ಮ ಸೇಫ್ಟಿ ಸೆಕ್ಯೂರಿಟಿಗೆ ಇರುವಂತಹ ಇನ್ವೆಸ್ಟ್ಮೆಂಟ್.
ಹೆಲ್ಮೆಟ್ ಅಷ್ಟೇ.
ಎಸ್, ಸೊ ಇದು ನಮ್ಮನ್ನ ಕವರ್ ಮಾಡುತ್ತೆ. ಇನ್ನ ಟೈರ್ 2 ಟೈರ್ 3 ಸಿಟೀಸ್ ಅಲ್ಲಿ ಆಗುವಂತಹ ಖರ್ಚು ವೆಚ್ಚಗಳನ್ನ ಒಂದು ಡಿಫ್ರೆನ್ಶಿಯೇಟ್ ಕೂಡ ನೀವು ಹೇಳಿದ್ರಿ ಯಾವ ರೀತಿ ಅಂತ. ಈ ಒಂದು ಇನ್ಶೂರೆನ್ಸ್ ಕೊಂಡುಕೊಳ್ಳುವಾಗ ಎಲ್ಲೆಲ್ಲೆಲ್ಲ ನೆಟ್ವರ್ಕ್ ಹಾಸ್ಪಿಟಲ್ಸ್ ಇದೆ ಅನ್ನೋದನ್ನ ಅವರು ತಿಳಿಸ್ಕೊಡ್ತಾರೆ ಅಲ್ವಾ?
ಅವರು ತಿಳಿಸ್ಕೊಡದಿದ್ರು ಪರವಾಗಿಲ್ಲ, ಗೂಗಲ್ ಮಾಡಿದ್ರೆ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯ ಗೂಗಲ್ ಮಾಡಿ ನೆಟ್ವರ್ಕ್ ಹಾಸ್ಪಿಟಲ್ ಅಂತ ಕೇಳಿದ್ರೆ ಅದು ಕೊಡುತ್ತೆ. ನಿಮ್ಮ ಏರಿಯಾದಲ್ಲಿ ಯಾವುದಿದೆ, ನಿಮ್ಮ ಪಕ್ಕದ ಏರಿಯಾದಲ್ಲಿ ಯಾವುದಿದೆ ಎಲ್ಲವನ್ನು ಲಿಸ್ಟ್ ಕೊಡುತ್ತೆ. ಅದರ ಬಗ್ಗೆ ಏನೂ ಚಿಂತೆ ಇಲ್ಲ,
ಓಕೆ, ಕೆಲವು ಸಲ ನಾವು ಪೋರ್ಟಬಿಲಿಟಿ ಮಾಡ್ಕೊಂಡಿದ್ದಲ್ಲಿ ಒಂದು ಇನ್ಶೂರೆನ್ಸ್ ಸಂಸ್ಥೆಯಿಂದ ಇನ್ನೊಂದು ಕಡೆಗೆ, ಆಗ ನೆಟ್ವರ್ಕ್ ಚೇಂಜ್ ಆದಲ್ಲಿ ಅದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ.
ನೋಡ್ಕೊಳ್ಬೇಕಾಗುತ್ತೆ. ನೀವು ಹೆಲ್ತ್ ಇನ್ಶೂರೆನ್ಸ್ ಅನ್ನು ತೆಗೆದುಕೊಂಡ ತಕ್ಷಣನೇ ಆ ಕಂಪನಿಗೆ ಸಂಬಂಧಿತವಾದಂಥ ನೆಟ್ವರ್ಕ್ ಹಾಸ್ಪಿಟಲ್ ಪ್ರಿಂಟ್ಔಟ್ ತೆಗೆದು ಇಟ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಆದರೆ ಅಲ್ಲಿಗೆ ಹೋದರೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಿಗುತ್ತೆ.
ಓಕೆ,
ನೆಟ್ವರ್ಕ್ ಇಲ್ಲದಿದ್ದ ಹಾಸ್ಪಿಟ್ಲಿಗೆ ಹೋದರೆ ನಿಮಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಸಿಕ್ಕುವುದಿಲ್ಲ. ಇದರ ಬಗ್ಗೆ ಸ್ವಲ್ಪ ಆಮೇಲೆ ಮಾತಾಡ್ತೇನೆ.
ಖಂಡಿತ.